Jagalur ಪಟ್ಟಣದ ಜೆಸಿಆರ್ ಬಡಾವಣೆಯಲ್ಲಿ ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ದಾವಣಗೆರೆ ಇವರ ಸಂಯುಕ್ತಾಶ್ರಯದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಟೇಪ್ ಕತ್ತರಿಸುವ ಮೂಲಕ ಕ್ಲಿನಿಕ್ಗೆ ಚಾಲನೆ ನೀಡಿದರು. ಆಸ್ಪತ್ರೆಯಲ್ಲಿ ರೋಗಿಗಳನ್ನು ವೈದ್ಯರು ದೇವರಂತೆ ಕಂಡರೆ ಮಾತ್ರ ಅರ್ಧ ಕಾಯಿಲೆಯಿಂದ ಗುಣಮುಖರಾಗಲಿದ್ದು, ನಿರ್ಲಕ್ಷ್ಯ ವಹಿಸದೆ ಪ್ರೀತಿ ವಿಶ್ವಾಸದಿಂದ ಚಿಕಿತ್ಸೆ ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ದೇವರಾಜ್, ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಜಿಲ್ಲಾ ಆರ್ಸಿಎಚ್ಒ ರೇಣುಕಾರಾಧ್ಯ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್, ಸಿಬ್ಬಂದಿಗಳಾದ ನಾಗರಾಜ್, ಸೋಮಣ್ಣ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತಿತರರಿದ್ದರು. Jagalur ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದ ವತಿಯಿಂದ ತಾಲೂಕು ಮಟ್ಟದ ಪದಾಧಿಕಾರಿಗಳ ಸಭೆಯನ್ನು ನಡೆಸಲಾಯಿತು. ಇದೇ ವೇಳೆ ರೈತ ಸಂಘದ ತಾಲೂಕಾಧ್ಯಕ್ಷ ಕೆಬಿ ಬಸವರಾಜಪ್ಪ ಸುದ್ದಿಗಾರರೊಂದಿಗೆ ಮಾತನಾಡಿದವರು, Jagalur ತಾಲೂಕು ಬರಪೀಡಿತ ತಾಲೂಕು ಎಂದು ಹಣೆಪಟ್ಟಿ ಹೊತ್ತಿರುವ ತಾಲೂಕಾಗಿದ್ದು, ಈ ವರ್ಷವೂ ಕೂಡ ಬರಗಾಲದಿಂದ ರೈತರು ತತ್ತರಿಸಿದ್ದು, ಸುಮಾರು ನಾಲ್ಕೈದು ತಿಂಗಳುಗಳಾದರೂ ರೈತರಿಗೆ ಬೆಳೆ ಪರಿಹಾರ, ಬೆಳೆ ವಿಮೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ಹಣ ನೀಡದೇ ಇರುವುದು ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಇನ್ನು ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಜನ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲದಂತಾಗಿದೆ. ಇನ್ನು ದನಕರುಗಳಿಗೆ ಮೇವಿನ ವ್ಯವಸ್ಥೆ ಕಲ್ಪಿಸಬೇಕು. ಹಾಗೆ ಉದ್ಯೋಗ ಖಾತ್ರಿಗಳ ಕೆಲಸ ಮಾಡಿದ ಕೂಲಿ ಕಾರ್ಮಿಕರಿಗೆ ಹಣ ಖಾತೆಗೆ ಜಮಾ ಮಾಡಿಸಬೇಕು. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರೈತರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ನಾಯಕ್, ಜಂಟಿ ಕಾರ್ಯದರ್ಶಿ ಕುಮಾರ್, ರೈತ ಮುಖಂಡರಾದ ಸೂರಪ್ಪ, ಜಗದೀಶ್, ಓಬಳೇಶ್ ಸೇರಿದಂತೆ ಗ್ರಾಮ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಸೇರಿದಂತೆ ಮತ್ತಿತರರಿದ್ದರು.
ಕೆಲಸ ಮಾಡಿರುವಂತ ಪ್ರಾಮಾಣಿಕವಾಗಿ ಮುನ್ನೂರ ಹದಿನಾರು ರೂಪಾಯಿ ಕೂಲಿ ಒಂದು ದಿನಕ್ಕೆ, ಒಂದು ವಾರಕ್ಕೊಂದು ಸಲ ಒಂದು ಪೇಮೆಂಟ್ ಹಾಕ್ಬೇಕು ಅಂತ ಕೆಲಸ ಸಮೇತಕ್ಕೆ ನಡೀತಿಲ್ಲ. ಎಲ್ಲಾ ಗ್ರಾಮ ಇದ್ದಾವೆ. ಯಾಕಂದ್ರೆ ಅಧಿಕಾರಿಗಳು ಆಫೀಸಲ್ಲಿ ಎ ಸಿ ಆಫೀಸರ್ ಕೂತ್ಬಿಟ್ಟು ಮಂದಗತಿಯಲ್ಲಿದ್ದಾರೆ. ಯಾರು ರೈತರ ಪರ ಕೆಲಸ ಮಾಡ್ತಿಲ್ಲ. ಯಾಕೆ ಇಷ್ಟೊಂದು ಕೀಳುವಾಗಿ ನೋಡ್ತಾ ಇದ್ದಾರೆ ರೈತರನ್ನ? ರೈತರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ. ಆದ್ರೆ ರೈತರನ್ನ ಎಲ್ಲಾ ಕಳಕ್ ಹೋಗ್ಬೇಡ್ರಿ. ಕೇಂದ್ರ ಸರ್ಕಾರ ಆಗಿರ್ಲಿ, ರಾಜ್ಯ ಸರ್ಕಾರ ಆಗಿರ್ಲಿ, ರೈತರಿಗೆ ಸ್ಪಂದಿಸುವಂತ ಕೆಲಸ ಮಾಡ್ರಿ. ಅಧಿಕಾರಿಗಳನ್ನ ಮುಂದಿಟ್ಟು ರೈತರ ಸಮಸ್ಯೆ ಏನಾಗಿದೆ, ಆ ಸಮಸ್ಯೆ ಕುಂತಲ್ಲಿ.
ಇವ್ರು ಯಾವಾಗ ಬರಬೇಕು? ಈ ಬರಗಾಲ ಬೇರೆ, ಬರಗಾಲ ಕೂಡ ಇವ್ರು ಕೊಡದಿದ್ರೆ ಇನ್ಯಾವಾಗ ಬರ್ತಾರೆ ಇವರು? ಇದು ಸರ್ಕಾರದ ಬಗ್ಗೆ ಇಲ್ಲ, ಭ್ರಷ್ಟ ಸರ್ಕಾರದ ಕರೀತಾರೆ ಇದಕ್ಕೆ. ಮೊದಲು ನಾವು ಕಟ್ಟಿದಾಗ ದುಡ್ಡು ಕೊಡ್ಬೇಕು ಇವರು. ನಾವಿಲ್ಲ, ನಾವು ಬದುಕಲ್ಲ ರೈತರು. ಇಂಥ ಒಂದು ಕ- ಕ- ಕನಿಕಷ್ಟ ಕಾಲದಲ್ಲಿ ಯಾವ ಕಾರಣಕ್ಕೂ ಕೂಡ ದುಡ್ಡು ಬಂದಾಗಿದ್ರೆ ನಾವು ರೈತರು ಏನು ಮಾಡಬೇಕು? ನೀರಿಲ್ಲ, ದನಗಳಿಗೆ ಮೇವಿಲ್ಲ, ಗೋಶಾಲೆ ತರಲಿಲ್ಲ, ಏನಿಲ್ಲ, ಒಂದೊಂದು ಕೂಡ ಕೆಲಸ ಆಗಿಲ್ಲ, ಯಾವ ಕೆಲಸನೂ ಆಗ್ತಿಲ್ಲ. ಇದು ಸರ್ಕಾರ ಯಾಕೆ ಉಪಯೋಗ ಸರ್ಕಾರ ಆಗಿದೆ. ಈ ಕೇಂದ್ರ ಸರ್ಕಾರ ಕೊಡುವಂತೆ ರಾಜ್ಯ ಸರ್ಕಾರ ಒಬ್ಬರ ಮೇಲೆ ಒಬ್ಬರು ಹೇಳೋದು, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು ಮಾಡ್ಕೊಂತ ಅವ್ರು ಇವ್ರ ಮೇಲೆ ಇವ್ರು ಅವ್ರ ಬೈದು ಈ ಜನಗಳಿಗೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಇದು ಬಹಳ ಅನ್ಯಾಯ ಅನಿಸ್ತದೆ ನಮಗೆ. ಏನಾಗಲಿ ನಮಗೆ ಬರ್ಬೇಕಂದ್ರೆ ಸರ್ಕಾರ ಜಾ- ಜಾಗೃತಿ ಕೊಡಬೇಕು. ನಾವೆಲ್ಲ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ, ದಾವಣಗೆರೆ ಹೋರಾಟ ಮಾಡಿದ್ವಿ, ಜಗಳೂರಲ್ಲಿ ಹೋರಾಟ ಮಾಡಿದ್ವಿ, ಎಲ್ಲ ಕಡೆ ಹೋರಾಟ ಮಾಡಿದ್ವಿ. ಆದರೆ ಇದುವರೆಗೂ ಒಂದು ಪೈಸೆನೂ ಲಾಭ ಆಗಿಲ್ಲ. ನಮಗೇನಪ್ಪ ಅಂದ್ರೆ ನಮಗೆ ಬರ್ತಕ್ಕಂಥದ್ದನ್ನ ಸರ್ಕಾರ ಕೊಡೋದು ಕಲಿಬೇಕು ಮೊದಲು. ಮೊದಲು ನೀರು, ದನಕ್ಕೆ ಮೇವು, ಆಮೇಲೆ ನಮ್ಗೆ ಕಟ್ಟಿರ್ತಕ್ಕಂಥ ಹಣ ಬರಬೇಕು. ಆವಾಗ ನಮ್ಮ ರೈತರ ಇನ್ನು ಇದೇ ಇದೇ ರೀತಿ ಮಾಡಿದ್ರೆ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಆಗ್ತೀವಿ. ಇನ್ನು ಇನ್ನು ಮುಂದೆ ಅವರು ಏನು ಹೇಳ್ತಾರೆ ಅಂತ ನಮಗೆ ತಿಳಿಸ್ಬೇಕು. ಸರ್ಕಾರ ತಕ್ಷಣ ಇದನ್ನು ಯೋಚನೆ ಮಾಡಬೇಕಾಯ್ತು ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಹಾಗೂ ನಿರ್ವಹಣಾ ಸಮಿತಿ ಮತ್ತು ತಾಲೂಕು ಅಂಬೇಡ್ಕರ್ ಅಭಿಮಾನಿಗಳ ವತಿಯಿಂದ ಇದೇ ಮಾರ್ಚ್ ನಾಳೆ ಶುಕ್ರವಾರ ಸಂಜೆ ಮಹಾಶಿವರಾತ್ರಿ ಪ್ರಯುಕ್ತ ಅಂಬೇಡ್ಕರ್ ರಾತ್ರಿ ಎಂದು ಆಚರಿಸಲು ಶಾಸಕ ಬಿ ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ಹಂ- Jagalur ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಶುಕ್ರವಾರ ಸಂಜೆ ಏಳು ಗಂಟೆಗೆ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ತಾಲೂಕು ಅಧ್ಯಕ್ಷ ಪೂಜಾರ್ ಸಿದ್ದಪ್ಪನವರು ಪಟ್ಟಣದ ನಿವಾಸದ ಕಚೇರಿಯಲ್ಲಿ ಗುರುವಾರ ರಾತ್ರಿ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದವರು ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ತಾಲೂಕಿನಲ್ಲಿ ಶಾಸಕ ಬಿ ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ಮಾರ್ಚ್ ಎಂಟರಂದು ಶುಕ್ರವಾರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಂಬೇಡ್ಕರ್ ರಾತ್ರಿ ಎಂದು ಆಚರಿಸಲಾಗುತ್ತದೆ. ಇನ್ನು ಕಾರ್ಯಕ್ರಮದಲ್ಲಿ ಭಜನಾ ತಂಡಗಳು, ಸೋಬಾನೆ ಹಾಗೂ ಹಾಸ್ಯ ಕಲಾ ತಂಡಗಳು ಆಗಮಿಸಲಿದ್ದು, ತಾಲೂಕಿನ ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಪ್ರಗತಿಪರ ಚಿಂತಕರು ಮತ್ತು ಸಮಿತಿಯ ಪದಾಧಿಕಾರಿಗಳು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು.
ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಸಂಜೆ ಆರು Jagalur ಹೃದಯ ಭಾಗದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ಲಿನಲ್ಲಿ ಶಿವರಾತ್ರಿ ಪ್ರಯುಕ್ತ ಶಿವರಾತ್ರಿ ಜಾಗರಣೆಯ ಬದಲಾಗಿ ಅಂಬೇಡ್ಕರ್ ರಾತ್ರಿಯನ್ನಾಗಿ ಆಚರಿಸಲು ಮಾನ್ಯ ಜನಪ್ರಿಯ ಶಾಸಕರಾದ ಚಿಕ್ಕಂದಟ್ಟಿ ದೇವೇಂದ್ರಪ್ಪನವರು ತೀರ್ಮಾನಿಸಲಿದ್ದು, ಈ ಸಭೆಗೆ ಹಾಸ್ಯ ನಟರು, ಭಜನೆ ಮತ್ತು ಸೋಬಾನ ಸೋಬಾನ ಈ ರೀತಿ ನಾನಾ ರೀತಿಯ ಕಾರ್ಯಕ್ರಮವಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿಯ ಸರ್ವ ಸದಸ್ಯರುಗಳು ಹಾಗೂ ತಾಲೂಕಿನ ಎಲ್ಲ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು.